Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶತಶತಮಾನಗಳಿಂದ ಸಮಾಜವು ಹೆಣ್ಣೆಂದರೆ ಸಂಸಾರ ಬಂಧನದ ಭವಪಾಶ ಎಂದು ಬಗೆದಿತ್ತು. ಧರ್ಮಶಾಸ್ತ್ರಗಳು ಅವಳಿಗೆ ನಿಯಮ ನಿರ್ಬಂಧಗಳ ಶೃಂಖಲೆಯನ್ನು ತೊಡಿಸಿದ್ದವು. ಹೆಣ್ಣಿನ ಆಧ್ಯಾತ್ಮಿಕ, ಸಾಮಾಜಿಕ, ಆರ್ಥಿಕ, ನೈತಿಕ ಅವಕಾಶಗಳೆಲ್ಲವನ್ನ ಕಿತ್ತುಕೊಂಡಿದ್ದವು. ಅವುಗಳು ಇಂತಹ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಇದ್ದಾಗಲೇ ಅವಳನ್ನು ಅಸ್ಪೃಶ್ಯತೆಯ ಸಂಕೋಲೆಯಿಂದ ಬಿಡಿಸಲು ಬಂದವರು ನಮ್ಮ ಶಿವಶರಣರು, ಶಿವಶರಣೆಯರು. ಆ ಸಾಲಿನಲ್ಲಿ ನಮ್ಮ ಶರಣೆ ಅಮ್ಮ ನೀಲಾಂಬಿಕೆಯವರು ಕೂಡ ಒಬ್ಬರಾಗಿದ್ದಾರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅಮ್ಮ ನೀಲಾಂಬಿಕೆಯವರ ವಚನ ಮತ್ತು ಅವರ ಕಿರು ಪರಿಚಯದೊಂದಿಗೆ ನಾನು ನಿಮ್ಮ ಪ್ರೀತಿಯ ಮುಗುಳುನಗೆ. ಸರ್ವ ಸಮಾನತೆಯ ಸಮಾಜವನ್ನು ನಿರ್ಮಿಸಲು ಬಯಸಿದ ಶರಣರು ಸಮಾಜದಲ್ಲಿ ಹೆಣ್ಣಿನ ಬಗೆಗಿದ್ದ ಪೂರ್ವಾಗ್ರಹ ಪೀಡಿತ ದೃಷ್ಟಿಕೋನವನ್ನು ಸರಿಪಡಿಸಿದರು. ಸ್ತ್ರೀ ಸಮಾಜವನ್ನು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಕಟ್ಟಬಯಸಿದ ಶರಣರು ಆಕೆಗೆ ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಎರಡೂ ನೆಲೆಗಳಲ್ಲಿಯೂ ಸಮಾನ ಅವಕಾಶಗಳೊಂದಿಗೆ ಬದುಕಲು ಅನುವು ಮಾಡಿಕೊಟ್ಟರು. ಇದರ ಪರಿಣಾಮವಾಗಿ ಶಿವಶರಣೆಯರು ಸಂಸಾರದ ಸತ್ಯವನ್ನು ಅರಿವು ಸಂಸಾರದಲ್ಲಿದ್ದುಕೊಂಡೇ ಭಕ್ತಿ ಮಾರ್ಗದಲ್ಲಿ ನಡೆದರು. ಸಂಸಾರವೆಂಬುದು ಆಧ್ಯಾತ್ಮಕಕ್ಕೆ ಬಾಧಕವಲ್ಲ, ಪ್ರೇರಕ, ಪೋಷಕ ಎಂಬುದನ್ನು ಸಾಬೀತುಪಡಿಸಿದರು. ತಮ್ಮ ಪತಿಯ ಕಾಯಕ ಎಂಬ ಹಣತೆಯಲ್ಲಿ ಎಣ್ಣೆಯಾಗಿ ಬತ್ತಿಯಾಗಿ ತಮ್ಮನ್ನು ಸುಟ್ಟುಕೊಂಡು ತಮ್ಮ ಪತಿಯ ಬದುಕಿನ ಮಾರ್ಗಜ್ಯೋತಿಯಾದರು. ನೋಡಿ, ಈ ಸಾಲುಗಳು ಎಷ್ಟು ಚೆನ್ನಾಗಿ ಅರ್ಥಗರ್ಭಿತವಾಗಿದೆ ಅಂದರೆ, ತಮ್ಮ ಪತಿಯ ಕಾಯಕ ಎಂಬ ಹಣತೆಯಲ್ಲಿ ಎಣ್ಣೆಯಾಗಿ ಬತ್ತಿಯಾಗಿ ತಮ್ಮನ್ನ ಸುಟ್ಟುಕೊಂಡು ತಮ್ಮ ಪತಿಯ ಬದುಕಿನ ಮಾರ್ಗಜ್ಯೋತಿಯಾದರು ನಮ್ಮ ಸ್ತ್ರೀಯರು. ಅಂತೆಯೇ ಶರಣೆಯರಂತೆಯೇ ಸಾಮಾಜಿಕ ಸುಧಾರಣೆಯ ಧಾರ್ಮಿಕ ಜಾಗೃತಿಯ ಮಹಾಮಣಿಯ ಹೊತ್ತ ಬಸವಣ್ಣನಿಗೆ ಹಿನ್ನೆಲೆ ಮುನ್ನೆಲೆಯಾಗಿ ದುಡಿದು ಅವರ ಜೀವನ ಸಾಧನೆಯಲ್ಲಿ ಸಾರ್ಥಕತೆಯನ್ನು ಪಡೆದವರು ನಮ್ಮ ನೀಲಾಂಬಿಕೆ ಅಮ್ಮನವರು. ನೀಲಾಂಬಿಕೆ, ನೀಲಲೋಚನ, ನೀಲಗಂಗಾ, ನೀಲಮ್ಮ ಎಂದು ಕರೆಯಿಸಿಕೊಂಡ ನೀಲಾಂಬಿಕೆ ಬಸವಣ್ಣನವರ ಎರಡನೆಯ ಪತ್ನಿ. ಈಕೆ ಕಲ್ಯಾಣದ ಕಲಚೂರಿ ಅರಸ ಬಿಜ್ಜಳದೇವನ ಸಾಕು ತಂಗಿ. ಬಿಜ್ಜಳನ ತಂದೆ ಮಂಗಳವಾಡದ ಮಾಂಡಲಿಕ ಪೇರ್ಮಾಡಿ ಹಾಗೂ ನೀಲಾಂಬಿಕೆಯ ತಂದೆ ಮಂಗಳವಾಡ ದಣ್ಣಾಯಕ ಸಿದ್ದರಸರು ಆಪ್ತ ಸ್ನೇಹಿತರು. ಪೇರ್ಮಾಡಿ ಸಾಯುವ ಸಂದರ್ಭದಲ್ಲಿ ಬಿಜ್ಜಳನ ಪೋಷಣೆ ರಕ್ಷಣೆಯ ಜವಾಬ್ದಾರಿಯನ್ನು ಸಿದ್ದರಸನಿಗೆ ಒಪ್ಪಿಸುತ್ತಾರೆ. ಪೇರ್ಮಾಡಿಯ ಪತ್ನಿಯು ಪತಿಯೊಂದಿಗೆ ಸಹಗಮನ ಹೊಂದುತ್ತಾಳೆ. ಆಗ ಸಿದ್ದರಸ ಪದ್ಮಗಂಧಿಯರು ಬಿಜ್ಜಳನನ್ನು ತಮ್ಮ ಮಗನಂತೆಯೇ ಸಲಹುತ್ತಾರೆ. ಪದ್ಮಗಂಧಿ ಸಿದ್ದರಸ ಮರಣ ಹೊಂದಿದಾಗ ಬಿಜ್ಜಳ ನೀಲಲೋಚನೆಯನ್ನು ತನ್ನೊಂದಿಗೆ ಅರಮನೆಗೆ ಕರೆತರುತ್ತಾರೆ. ಮಂಗಳವಾಡ ಮಂಗಳವಾಡದಿಂದ ಕಲ್ಯಾಣಕ್ಕೆ ಬಂದು ನೆಲೆಸಿದಾಗ ಬಿಜ್ಜಳನು ತಂಗಿ ನೀಲಾಲೋಚನೆಯನ್ನು ತನ್ನ ಜೊತೆಗೆ ಕರೆತರುತ್ತಾರೆ. ಆಕೆ ಬಿಜ್ಜಳನ ಅರಮನೆಯಲ್ಲಿ ಸಂಗೀತ ಸಾಹಿತ್ಯ ಅಭ್ಯಾಸ ಮಾಡ್ತಾಳೆ. ಇದೇ ವೇಳೆಗೆ ತನ್ನ ಸೋಹ ಸಹೋದರ ಮಾವ ಬಲದೇವನ ಮಗಳು ಗಂಗಾಂಬಿಕೆಯನ್ನು ಮದುವೆಯಾದ ಬಸವಣ್ಣ ಕಲ್ಯಾಣದಲ್ಲಿ ಕಾರುಣಿಕ ಕಾಯಕ ಕೈಗೊಂಡು ಕಲ್ಯಾಣದಲ್ಲೇ ನೆಲೆಸ್ತಾರೆ. ಒಂದ್ಸಲ ಬಸವಣ್ಣ ಬಿಜ್ಜಳನ ಓಲಗದಲ್ಲಿಯ ಲಿಪಿಯನ್ನು ಓದಿ ಸಿಂಹಾಸನದ ಕೆಳಗಿದ್ದ ಅರವತ್ನಾಲ್ಕು ಕೋಟಿ ಧನವನ್ನು ಕಂಡುಹಿಡಿತಾರೆ. ಇದರಿಂದ ಸಂತೋಷಗೊಂಡ ಬಿಜ್ಜಳ ತನ್ನ ಸಾಕು ತಂಗಿ ನೀಲಲೋಚನೆಯನ್ನು ಬಸವಣ್ಣನವರಿಗೆ ವಿವಾಹ ಮಾಡಿಕೊಡ್ತಾರೆ. ವಿನಯ ವಿದ್ಯಾವಂತಳಾಗಿದ್ದ ನೀಲಾಂಬಿಕೆ ಬಸವಣ್ಣನವರ ಭಕ್ತಿ, ಆತ್ಮಭಕ್ತಿ, ಮೃದು ಹೃದಯಕ್ಕೆ ಮಾರುಹೋಗಿ ಸಂಪೂರ್ಣವಾಗಿ ತನ್ನನ್ನು ಬಸವಣ್ಣನವರಿಗೆ ಅರ್ಪಿಸಿಕೊಳ್ತಾರೆ. ಅನುಭವಿ ನೀಲಮ್ಮ ಬಸವಣ್ಣನವರನ್ನು ಕೇವಲ ಪತಿಯೆಂದು ಭಾವಿಸದೆ ಅವರನ್ನು ಗುರುವೆಂದು ದೇವರೆಂದು ಭಾವಿಸುತ್ತಾರೆ. ಅವರ ಪ್ರತಿಯೊಂದು ಕಾರ್ಯದ ಹಿಂದೆ ಕೈಜೋಡಿಸಿ ನಿಲ್ತಾರೆ. ಈಕೆ ಬಸವಣ್ಣನವರ ಮಾರ್ಗದರ್ಶನದಲ್ಲಿ ಶರಣ ಸಮುದಾಯಕ್ಕೆ ಆದರ್ಶ ಶರಣೆಯಾಗಿ ತೋರ್ತಾಳೆ. ಶರಣ ಸಮುದಾಯ ಅವರನ್ನು ಕೊಂಡಾಡಿ ನಿರಹಂಕಾರಿ ನೀಲಮ್ಮ, ಅದಕ್ಕೆಲ್ಲ ಬಸವಣ್ಣನೇ ಕಾರಣ ಎನ್ನುತ್ತಾಳೆ. ಎಲ್ಲವನ್ನು ಬಸವಣ್ಣನಲ್ಲೇ ಕಾಣ್ತಾರೆ. ಎನಗೆ ಲಿಂಗವೂ ನೀವೇ ಬಸವಯ್ಯ, ಎನಗೆ ಸಂಘವೂ ನೀವೇ ಬಸವಯ್ಯ, ಎನಗೆ ಪ್ರಾಣವೂ ನೀವೇ ಬಸವಯ್ಯ, ಎನಗೆ ಪ್ರಸಾದವೂ ನೀವೇ ಬಸವಯ್ಯ, ಎನಗೆ ಪ್ರಭೆಯ ಮೂರ್ತಿಯು ನೀವೇ ಬಸವಯ್ಯ, ಎನಗೆ ಸಂಗಯ್ಯನೂ ನೀವೇ ಬಸವಯ್ಯ ಅಂತ ಹೇಳ್ತಾರೆ. ಬಸವಣ್ಣನಿಂದ ವಿವರ ಪಡೆದು ವಿಚಾರ ಪತ್ನಿಯಾದೆನಯ್ಯ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವ ನೀಲಾಂಬಿಕೆ ಬಸವಣ್ಣನ ಬದುಕಿನಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಬಸವಣ್ಣನವರ ಸಹಧರ್ಮಿಣಿಯಾಗಿ ಬಂದ ತಕ್ಷಣ ನೀಲಮ್ಮ ಬಸವಣ್ಣನವರ ಮಹಾಮನೆಗೆ ನಿತ್ಯವೂ ಆಗಮಿಸುವ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ಇಷ್ಟಭೋಜನ ಮಾಡಿಸುವ ಜವಾಬ್ದಾರಿಯನ್ನು ವಹಿಸಿಕೊಳ್ತಾರೆ. ಬೇಡಿದವರಿಗೆ ಬೇಡಿದ ಪ್ರಸಾದ ಎಡೆ ಮಾಡಲು ಸದಾ ಸಿದ್ಧವಿರುತ್ತಿದ್ದ ನೀಲಮ್ಮ ಇಡೀ ಮಹಾಮನೆಯನ್ನು ಸದ್ದುಗದ್ದಲ ಇದ್ದ ಇಲ್ಲದಂತೆ ನೋಡಿಕೊಳ್ತಾರೆ. ನೀಲಾಂಬಿಕೆ ಮಹಾಮನೆಯ ಜವಾಬ್ದಾರಿ ಹೊತ್ತು ನಿರ್ವಹಿಸಿದ್ದನ್ನು ಆಕೆಯ ವಚನ ತಿಳಿಸುತ್ತದೆ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮಕ್ಕೆ ಮಾಡುವ ಮಾಟವಳಿಯಿತ್ತು ಬಸವ, ಇಂದಿಗೆ ಊಟವಳಿಯಿತ್ತು ಬಸವ, ಇಂದಿಗೆ ಅವರ ಸಂಘವಳಿದು ನಿರಲಾಂಬಲ ಮೂರ್ತಿಯ ಇರುವು ಕಾಣಿಸಿತಯ್ಯ ಬಸವ, ಸಂಗಯ್ಯ ಬಸವನ ರೂಪವು ಎನ್ನಲ್ಲಿ ಅಡಗಲು ಅಂತ ತಮ್ಮ ವಚನಗಳ ಮುಖಾಂತರ ಹೇಳ್ತಾರೆ. ಸಹನಶೀಲತೆ, ಶಾಂತ ಸ್ವಭಾವ, ಉದಾರ ಮನೋಭಾವ, ಆತಂಕರಣ ತುಂಬಿದ ಹೃದಯದ ನೀಲಮ್ಮ ಮಹಾಮನೆಗೆ ಬಂದವರಿಗೆಲ್ಲ ಮಾತೃವಾತ್ಸಲ್ಯದಿಂದ ಪ್ರಸಾದ ಸೇವೆಗೈತಾರೆ. ಅವರ ಘನ ವ್ಯಕ್ತಿತ್ವದಿಂದ ಮಹಾಮನೆಗೆ ಬಂದವರೆಲ್ಲ ಆಕೆಗೆ ಶಿರಬಾಗಿ ನಮಿಸುತ್ತಾರೆ. ನೀಲಮ್ಮನ ಖ್ಯಾತಿ ನಾಡಿಗೆಲ್ಲ ಪಸರಿಸುತ್ತದೆ. ನೀಲಾಂಬಿಕೆಯ ಖ್ಯಾತಿಯನ್ನು ತಿಳಿದು ಆಕೆಗೆ ಸಹಾಯ ಮಾಡಲು ನಾಡಿನ ಮೂಲೆ ಮೂಲೆಗಳಿಂದ ನೂರಾರು ಶಿವಶರಣೆಯರು ಆಕೆಯ ದಾಸೋಹದ ಮನೆಗೆ ಆಗಮಿಸ್ತಾರೆ. ಇವರೆಲ್ಲರ ಸಹಾಯದಿಂದ ಬಸವಣ್ಣನ ಮಹಾಮನೆಯನ್ನು ನೀಲಮ್ಮ ದಾಸೋಹದ ಮಹಾಮನೆಯನ್ನಾಗಿಸ್ತಾರೆ. ನಾಡಿನ ವಿವಿಧ ಪ್ರದೇಶಗಳಿಂದ ಬಂದ ಸಮಾಜದ ಜನರಿಗೆ ಬಸವಣ್ಣನ ಮನೆ ಸಮಾನ ಗೌರವ, ದಾಸೋಹದ ಕೇಂದ್ರವಾಗಿ ಬೆಳಗಿಸಿದ ಸಾಧನೆಯ ಹಿಂದೆ ನೀಲಾಂಬಿಕೆಯ ಪಾತ್ರ ತುಂಬ ಅತ್ಯಮೂಲ್ಯವಾದದ್ದಾಗಿರುತ್ತದೆ. ಇನ್ನು ಪತಿ ಸೇವೆ, ಜಂಗಮ ದಾಸೋಹ, ಲಿಂಗಾರ್ಚನೆಯಲ್ಲಿ ತನು ಮನ ಧನಗಳನ್ನರ್ಪಿಸಿದ ನೀಲಾಂಬಿಕೆಗೆ ಜನಿಸಿದ ಏಕಮಾತ್ರ ಪುತ್ರ ಬಾಲ ಸಂಗಯ್ಯ ಚಿಕ್ಕ ವಯಸ್ಸಿನಲ್ಲೇ ಲಿಂಗೈಕ್ಯನಾಗುತ್ತಾನೆ. ಆಗ ಜ್ಞಾನನಿಧಿಯಾದ ನೀಲಮ್ಮ ಮಗನ ಮರಣದಿಂದ ದುಃಖ ತಪ್ತಳಾಗಿ ಕುಳಿತು ಕುಳಿತುಕೊಳ್ಳಲಿಲ್ಲ. ಎಲ್ಲವೂ ಶಿವನಿಚ್ಛೆ ಎಂದರಿತು ಸುಖ ದುಃಖಗಳ ತಾಕಲಾಟಕ್ಕೆ ಈಡಾಗದೆ ಕಾಯಕ ನಿರತರಾಗುತ್ತಾರೆ. ಮಗನ ಮರಣದ ದುಃಖವನ್ನು ಶರಣರ ದಾಸೋಹದಲ್ಲಿ ಮರೆಯುತ್ತಾರೆ ಮರೆಯುತ್ತಾರೆ. ಹಾಗಾಗಿಯೇ ಒಂದು ವಚನ ಮುಖಾಂತರ ಹೇಳ್ತಾರೆ, ಮಡದಿ ಎನ್ನಲಾಗದು ಬಸವಂಗೆ ಎನ್ನನು, ಪುರುಷನೆನ್ನಲಾಗದು ಬಸವ ಎನಗೆ, ಉಭಯದ ಕುಳವ ಹರಿದು ಶಿ ಬಸವಂಗೆ ಶಿಶುವಾದೆನು, ಬಸವನೆನ್ನ ಶಿಶುವಾದನು, ಪ್ರಥಮರು ಪುರಾತರು ಸಾಕ್ಷಿಯಾಗಿ ಸಂಗಯ್ಯ ನಿಕ್ಕಿದ ದಿವ್ಯವ ಮೀರದೆ ಬಸವನೊಳಗಾನಡಗಿದೆ ಅಂತ ವಚನ ಹೇಳ್ತಾರೆ. ಬಸವಣ್ಣನಿಗೆ ನಾನು ಸೇವಕಿಯೂ ಅಲ್ಲ, ಆತ ನನಗೆ ಒಡೆಯನೂ ಅಲ್ಲ, ನಾನು ಆತನ ರಕ್ಷಕಿ, ಆತ ನನ್ನ ರಕ್ಷಕ ಎನ್ನುತ್ತಾರೆ. ಪರಂಪರೆಯಿಂದ ಬಂದ ಅಧಿಕಾರಶಾಹಿ ದಾಸತ್ವದ ಕಲ್ಪನೆಯನ್ನು ಒಡೆದು ಹಾಕಿ ವಾತ್ಸಲ್ಯಭರಿತ ಭಾವನೆಗಳನ್ನು ನೀಲಾಂಬಿಕೆ ಬಿತ್ತುತ್ತಾರೆ. ಕಲ್ಯಾಣದ ಕ್ರಾಂತಿಯಿಂದ ಮನನೊಂದ ಬಸವಣ್ಣ ಕೂಡಲ ಸಂಗಮದತ್ತ ತೆರಳುತ್ತಾರೆ. ಪತಿಯೇ ಜೀವನದ ಸರ್ವಸ್ವ, ಲಿಂಗ ಜಂಗಮ ಎಂದು ಬಾಳಿದ ನೀಲಾಂಬಿಕೆ ಬಸವಣ್ಣನವರಿಗೆ ತನಗೆ ಹೇಳದೆ ಹೋದುದಕ್ಕೆ ದುಃಖಭರಿತರಾಗ್ತಾರೆ. ಮಧ್ಯದಲ್ಲಿ ಪತ್ನಿಯರ ನೆನಪಾಗಿ ಬಸವಣ್ಣ ಹಡಪದ ಅಪ್ಪಣ್ಣನವರ ಮೂಲಕ ಗಂಗಾಂಬಿಕೆ ನೀಲಾಂಬಿಕೆಯರನ್ನು ಕರೆತರಲು ಕಳಿಸ್ತಾರೆ. ಅಪ್ಪಣ್ಣ ಬಂದು ನೀಲಾಂಬಿಕೆಗೆ ಸಂದೇಶವನ್ನು ತಿಳಿಸ್ತಾರೆ. ಆಗ ತನ್ನ ಇಷ್ಟಲಿಂಗದಲ್ಲಿಯೇ ಪತಿಯನ್ನು ಕಂಡ ನೀಲಮ್ಮ, ಬಸವನ ರೂಪು ಕರಸ್ಥಲದಲ್ಲಿ ಬೆಳಗಿದ ಬಳಿಕ ಸಂಗಯ್ಯನ ಹಂಗು ನಮಗೇತಕ್ಕೆ ಅಪ್ಪಣ್ಣ ಎಂದು ಅಪ್ಪಣ್ಣನಿಗೆ ಮಾರುತ್ತರಿಸುತ್ತಾರೆ. ಬಸವಣ್ಣನೇ ತನ್ನ ಲಿಂಗದೊಳಗಿರುವಾಗ ಸಂಗಯ್ಯನ ಸಾನ್ನಿಧ್ಯದ ಆಸೆ ತನಗಿಲ್ಲ ಎಂಬ ಆಕೆಯ ವಚನದಲ್ಲಿ ಆಕೆಯ ಪತಿಭಕ್ತಿ ವ್ಯಕ್ತವಾಗುತ್ತದೆ. ನಂತರ ಲಿಂಗಾರ್ಚನೆಗೆ ಕುಳಿತ ಆಕೆ ತನ್ನ ಇಷ್ಟಲಿಂಗವನ್ನು ಕುರಿತು ಹೇಳ್ತಾರೆ ವಚನದ ಮುಖಾಂತರ. ನೋಡು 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 ಲಿಂಗವೇ ನೋಡು ಬಸವಯ್ಯ ನಾಟವ, ಅಲ್ಲಿಗೆ ಎನ್ನನ್ನು ಬರಹೇಳಿದರಂತೆ, ಇಲ್ಲಿ ತಾವಿಲ್ಲವೇ ಸಂಗಯ್ಯನು, ಅಲ್ಲಿ ಇಲ್ಲಿ ಎಂಬ ಉಭಯ ಸಂದೇಹವು ಬಲ್ಲ ಮಹಾತ್ಮರಿಗಿದು ಗುಣವೇ ಎಂದು ಪ್ರಶ್ನೆ ಮಾಡ್ತಾರೆ ತಮ್ಮ ವಚನದ ಮುಖಾಂತರ. ಇಲ್ಲಿ ನೀಲಾಂಬಿಕೆಯ ಕಿಚ್ಚು ಆತ್ಮಶಕ್ತಿ ಕಾಣುತ್ತದೆ. ಮೃದು ಹೃದಯದ ಬಸವಣ್ಣನವರು ಭಾವಪರವಶವಾಗಿ ಕೂಡಲ ಸಂಗಮಕ್ಕೆ ತೆರಳಿದರೆ ಧೀರ ನೀಲಾಂಬಿಕೆ ತನ್ನ ಕರಸ್ಥಲದ ಲಿಂಗದಲ್ಲಿಯೇ ಪತಿಯನ್ನು ಸಂಗಯ್ಯನನ್ನು ಕಾಣ್ತಾರೆ. ವಿಚಾರ ಪತ್ನಿಯಾದ ಮಾತೃ ಹೃದಯದ ನೀಲಾಂಬಿಕೆ ಬಸವಣ್ಣ ಬಿಟ್ಟು ಹೋದ ಶರಣ ಪಡೆಯ ರಕ್ಷಣೆ ಜವಾಬ್ದಾರಿಯನ್ನು ಹೊರ್ತಾರೆ. ಕೊನೆಗೆ ಇಚ್ಛಾಮರಣಿಕೆಯಾದ ನೀಲಾಂಬಿಕೆ ತನ್ನ ವಚನದ ಮುಖಾಂತರ ಹೇಳ್ತಾರೆ, ಎಲೆ ಅಯ್ಯ ಬಸವ ಕರಸ್ಥರ ಕರಸ್ಥಲ ಬಯಲಾಯ್ತೆನಗೆ, ಕರಸ್ಥಲ ಮನಸ್ಥಲವಾಯಿತು ಬಸವ, ಸಂಗಯ್ಯ ಬಸವ ಹೋದನತ್ತ ನಾನಡಗಿದೆನಯ್ಯ ನಿಮ್ಮಲಿತ್ತ, ಅಂತ ಹೇಳ್ತಾರೆ ಎಂದು ಹೇಳ್ತಾ ತನ್ನ ಕರಸ್ಥಲದ ಇಷ್ಟಲಿಂಗದಲ್ಲಿಯೇ ಐಕ್ಯರಾಗ್ತಾರೆ. ಅಪ್ಪಣ್ಣ ನೀಲಮ್ಮ ಇಷ್ಟಲಿಂಗದಲ್ಲಿಯೇ ಬಯಲಾದ ವಿಷಯವನ್ನು ಬಸವಣ್ಣನವರಿಗೆ ತಿಳಿಸಿದಾಗ ಆಕೆ ಬಯಲಾದ ಪರಿಯನ್ನು ತಿಳಿಸು ಎನ್ನುತ್ತಾರೆ. ಅಪ್ಪಣ್ಣ ಲಿಂಗಪೂಜೆ ಮಾಡುತ್ತಾ ಇಷ್ಟಲಿಂಗದಲ್ಲಿಯೇ ಬಯಲಾದಾಗ ಬಸವಣ್ಣನವರು ಸಹ ಕೂಡಲ ಸಂಗಮದಲ್ಲಿಯೇ ಬಯಲಾಗ್ತಾರೆ. ತಂಗಡಿಯಲ್ಲಿ ನೀಲಾಂಬಿಕೆ ಸಮಾಧಿ ಇದೆ. ಬಸವಣ್ಣನವರ ಆದರ್ಶ ಪತ್ನಿಯಾಗಿ, ವಿಚಾರ ಪತ್ನಿಯಾಗಿ ಬದುಕಿದ ನೀಲಾಂಬಿಕೆ ಅಮ್ಮನವರು ವಚನಕಾರ್ತಿಯೂ ಆಗಿದ್ದರು. ಅವರು ತನ್ನ ಮಗ ಬಾಲಸಂಗಯ್ಯನ ನೆನಪಿನಿಂದ ಸಂಗಯ್ಯ ಎಂಬ ಅಂಕಿತದಲ್ಲಿ ಸುಮಾರು ನೂರ ಇಪ್ಪತ್ತ ಆರು ವಚನಗಳನ್ನು ರಚಿಸಿ ಜೊತೆಗೆ ಒಂದು ಪ್ರಸಾದ ಸಂಪಾದನೆ ಕಾಲಜ್ಞಾನವನ್ನು ಕೂಡ ಬರೆದಿದ್ದಾರೆ. ಹೀಗೆ ತನ್ನ ಜೀವನದುದ್ದಕ್ಕೂ ಒಳ್ಳೊಳ್ಳೆ ಆದರ್ಶಮಯವಾಗಿ ಬಾಳಿ ಬದುಕಿದ್ದಾರೆ ನಮ್ಮ ಹನ್ನೆರಡನೆಯ ಶತಮಾನದ ಶಿವಶರಣೆಯರು. ಅವರೆಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ತಿಳಿಸುತ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮ ಪ್ರೀತಿಯ ಮುಗುಳುನಗೆ. ಧನ್ಯವಾದಗಳು.